ಇಂದು ಗುಂಡ್ಲುಪೇಟೆ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ವತಿಯಿಂದ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗುಂಡ್ಲುಪೇಟೆಯ ಜನಪ್ರಿಯ ಗಾಯಕರು, ಕೆಬಿ ಇಂಜಿನಿಯರ್, ಸೆಸ್ಕ್ನ ಸಾಂಸ್ಕೃತಿಕ ಕಲಾವೇದಿಕೆಯ ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ನಾಡರತ್ನ ಪ್ರಶಸ್ತಿ ಪುರಸ್ಕೃತರು, ಕಲಾ ಪೋಷಕ ರತ್ನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಗಡಿನಾಡ ರತ್ನ ಪ್ರಶಸ್ತಿ ಪುರಸ್ಕೃತರು ಆದ ನಮ್ಮ ನೆಚ್ಚಿನ ಗಾಯಕರಾದ ಶ್ರೀ ವಿ ಮಯೂರ್ ಅವರು ವಾಲ್ಮೀಕಿ ಜಯಂತಿಯಲ್ಲಿ ಪಾಲ್ಗೊಂಡು ಅದ್ಭುತವಾದ ಹಾಡುಗಳನ್ನು ಹಾಡುವುದರ ಮೂಲಕ ಎಲ್ಲರನ್ನೂ ಮನರಂಜಿಸಿದರು. ಇದೇ ಸಂದರ್ಭದಲ್ಲಿ ಅವರನ್ನು ಇಲಾಖೆಯ ಎಲ್ಲ ಸದಸ್ಯರು ಸೇರಿ ಅವರನ್ನು ಸತ್ಕರಿಸಿ, ಗೌರವಿಸಿ ಸನ್ಮಾನಿಸಲಾಯಿತು. ನಮ್ಮ ಮಯೂರ್ ಸರ್ ಅವರು ಇದೇ ರೀತಿ ಕಲಾ ಸರಸ್ವತಿಯ ಆರಾಧಕರಾಗಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವರ ಅದ್ಭುತವಾದಂತಹ ಗಾಯನ ಮಾಡುವುದರ ಮುಖಾಂತರವಾಗಿ ಅದ್ಭುತವಾದಂತಹ ಸ್ವರವನ್ನು ಹೊಂದಿರತಕ್ಕಂತಹ ನಮ್ಮ ಮಯೂರ್ ಸರ್ ಅವರು ನಮ್ಮ ಗುಂಡ್ಲುಪೇಟೆಗೆ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಏಕೆಂದರೆ ನೋಡಿ, ಒಂದು ಚಿನ್ನದ ಅಂಗಡಿಯಲ್ಲೂ ಕೂಡ ಇವರ ಒಂದು ಉದ್ಘಾಟನೆ ಮಾಡಿ ಇವರ ಹಾಡನ್ನು ಕೇಳುತ್ತಾರೆ ಯಾರು, ಮಾರ್ವಾಡಿಯವರು. ಹಾಗೆ ಪ್ರತಿಯೊಬ್ಬರೂ ಕೂಡ ಒಂದು ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲರೂ ಕೂಡ ಮಯೂರ್ ಸರ್ ಅವರನ್ನ ಇಷ್ಟಪಡ್ತಾರೆ, ಗೌರವಿಸ್ತಾರೆ, ಸತ್ಕರಿಸ್ತಾರೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂದರೆ, ಅವರು ನಡೆದು ಬಂದಂತಹ ಹಾದಿಯಲ್ಲಿ ಹಲವಾರು ಒಂದು ಸಮಾಜಮುಖಿ ಸೇವೆಗಳನ್ನು ಮಾಡಿಕೊಂಡು ಇಂದಿಗೂ ಕೂಡ ಅವರ ಕೈಲಾದಷ್ಟು ಒಂದು ಸಹಾಯವನ್ನು ಮಾಡ್ತಾ ಬಂದಿರ್ತಾರೆ. ಹಾಗೆ ನೊಂದವರ ಪರ, ನಿರಾಶ್ರಿತರಿಗೆ ಒಂದಷ್ಟು ಸಹಾಯ ಮಾಡುವುದರ ಮುಖಾಂತರವಾಗಿ ನಮ್ಮ ಗುಂಡ್ಲುಪೇಟೆ ಭಾಗದಲ್ಲಿ ಜನಮನ್ನಣೆಯನ್ನು ಪಡ್ಕೊಂಡು ವಿಶೇಷವಾದಂತಹ ವ್ಯಕ್ತಿತ್ವವನ್ನು ಉಳ್ಳಂತಹ ಮಯೂರ್ ಸರ್ ಅವರು ಇಂದಿಗೂ ಕೂಡ ಆ ಒಂದು ಹಲವಾರು ಒಂದು ವೇದಿಕೆಗಳಲ್ಲಿ ಅವರು ಯಾವತ್ತೂ ಕೂಡ ಗೌರವ, ಸನ್ಮಾನ ಮತ್ತು ಈ ಪ್ರಶಸ್ತಿಗಳಿಗೆ ಆಸೆ ಪಟ್ಟವರಲ್ಲ. ತಾನಾಗೆ ಒಲಿದು ಬಂದಿರತಕ್ಕಂತಹ ಒಂದು ಪ್ರಶಸ್ತಿಗಳು, ಪುರಸ್ಕಾರಗಳು ಅವರನ್ನು ಹರಸಿ ಬರೋದಕ್ಕೆ ಕಾರಣ ಏನಪ್ಪ ಅಂತಂದರೆ ಅವರಲ್ಲಿರ್ತಕ್ಕಂತಹ ಒಂದು ಒಳ್ಳೆಯ ಸಂಸ್ಕಾರ. ಹಾಗಾಗಿ ಮಯೂರ್ ಸರ್ ಅವರು ಯಾವತ್ತೂ ಕೂಡ ನಗ್ನಗ್ತಾ ಖುಷಿಯಿಂದ ಎಲ್ಲರೊಂದಿಗೆ ಬೆರೆತು ತಾವು ಕೂಡ ಸಾಮಾನ್ಯರಂತೆ ವರ್ತಿಸುವ ಈ ಒಂದು ಸನ್ನಡತೆ ಏನಿದೆ ಅದು ನಿಜವಾಗ್ಲೂ ಕೂಡ ಮೆಚ್ಚುವಂಥದ್ದು. ಹಾಗಾಗಿ ಅಣ್ಣವ್ರು ಹೇಳ್ತಾರೆ ಯಾವಾಗಲೂ ಅಷ್ಟೇ, ಯಾವುದೇ ಒಂದು ಹಾಡನ್ನು ಹಾಡಬೇಕಾದ್ರೆ ಒಂದು ವೇದಿಕೆಗೆ ನಮಸ್ಕಾರ ಮಾಡಿಕೊಂಡು ನಾವು ನಮ್ಮ ಪ್ರಯತ್ನವನ್ನು ನಾವು ಮಾಡಿಬಿಟ್ರೆ ಸಾಕು, ಆಗ ಜನರು ಚಪ್ಪಾಳೆ ಶಿಳ್ಳೆ ಹೊಡಿತಾರೆ ನೋಡಿ, ಅದೇ ನಿಜವಾದ ಒಂದು ಸನ್ಮಾನ ಅಂತ ಹೇಳ್ತಾರೆ ಅಣ್ಣವರು. ಹಾಗಾಗಿ ಇಂತಹ ಒಂದು ಹಲವಾರು ಸನ್ಮಾನಗಳಿಗೆ ಭಾಜನರಾಗಿರ್ತಕ್ಕಂತಹ ನೋಡಿ, ಗಡಿನಾಡ ರತ್ನ ಪ್ರಶಸ್ತಿ, ಕಲಾರತ್ನ ಪ್ರಶಸ್ತಿ, ಇನ್ನೂ ಅನೇಕ ಒಂದು ಕರ್ನಾಟಕ ನಾಡರತ್ನ ಪ್ರಶಸ್ತಿ, ಇವೆಲ್ಲ ಕೂಡ ಅವರನ್ನು ಅವರು ಹೇಳಿ ಹೇಳಿ ಕೇಳಿ ಬಂದಿರತಕ್ಕಂಥದ್ದಲ್ಲ, ತಾನಾಗೆ ಬಂದಿರತಕ್ಕಂತಹ ಪ್ರಶಸ್ತಿಗಳು. ಹಾಗಾಗಿ ಕಲೆ, ಕಲಾವಿದ ಯಾರಪ್ಪನ ಮನೆ ಸೊತ್ತು ಅಲ್ಲ. ನೋಡಿ, ಕಲಾವಿದನಿಗೆ ಸಾವಿರುತ್ತೆ, ಆದರೆ ಕಲೆಗೆ ಯಾವತ್ತೂ ಕೂಡ ಸಾವಿಲ್ಲ. ಹಾಗಾಗಿ ಕಲಾ ಸರಸ್ವತಿಯ ಆರಾಧಕರಾಗಿರ್ತಕ್ಕಂಥ ಎಲ್ಲರೂ ಕೂಡ ಒಂದು ಅವರದೇ ಆದಂತಹ ಒಂದು ಮಾರ್ಗದಲ್ಲಿ ಹೋಗ್ತಾ ಇರ್ತಾರೆ. ಹಾಗಾಗಿ ಕೆಲವ್ರಿಗೆ ಮಾತ್ರ ಆ ಒಂದು ಸರಸ್ವತಿ ಒಲಿತಾಳೆ, ಇನ್ನು ಕೆಲವ್ರನ್ನ ಮಾತ್ರ ಕೈ ಬಿಡ್ತಾಳೆ. ಯಾಕಂದರೆ ಅಲ್ಲಿ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಮತ್ತು ಯಾವುದೇ ರೀತಿಯ ಒಂದು ಕೆಲಸ ಕಾರ್ಯಗಳನ್ನು ಮಾಡತಕ್ಕಂತಹ ಒಂದು ಛಲ ಇರಬೇಕು. ಈ ಎಲ್ಲ ಒಂದು ಕ್ವಾಲಿಟಿ ಕೂಡ ನಮ್ಮ ಮಯೂರ್ ಸರ್ ಅವರ ಹತ್ರ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೂಡ ಶುಭವಾಗಲಿ. ಇವತ್ತು ನಮ್ಮ ಗುಂಡ್ಲುಪೇಟೆಯಲ್ಲಿ KSRTC ಒಂದು ವೃಂದದವರು ಈ ಒಂದು ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಿದರು. ಹಾಗಾಗಿ ವಿಶೇಷವಾಗಿ ಇವರನ್ನು ಆಹ್ವಾನ ಮಾಡಿ ಅಲ್ಲಿ ಗೌರವಿಸಿ ಸನ್ಮಾನಿಸಿದರು. ನಿಜವಲ್ಲೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಹಾಗಾಗಿ ಇನ್ನೂ ಕೂಡ ಇವರ ಒಂದು ಕಲಾ ಸೇವೆ, ಕಲಾ ಪಯಣ ಹೀಗೆ ಮುಂದುವರ್ಕೊಂಡು ಹೋಗಲಿ ಅಂತಕ್ಕಂಥದ್ದು ನಮ್ಮ ಆಶಯ. ಹಾಗಾಗಿ ಮಯೂರ್ ಸರ್, ಆನೆ ನಡೆದಿದ್ದಾರೆ, ತಾವು ಯಾವತ್ತೂ ಕೂಡ ಮುಂದಿಟ್ಟ ಹೆಜ್ಜೆನ ಹಿಂದಿಡ್ಬೇಡಿ. ನಿಮ್ಮ ಪಾಡಿಗೆ ನೀವು ಹೋಗ್ತೀರಿ. ಇದು ಒಂದು ಕಲೆ ಅಂತಕ್ಕಂಥದ್ದು ಸಮುದ್ರ ಇದ್ದಂಗೆ. ಸಮುದ್ರದಲ್ಲಿ ಎಷ್ಟೇ ಅಡೆತಡೆಗಳು ಬರ್ತಿರ್ತವೆ, ಹೋಗ್ತಿರ್ತವೆ. ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಬೇಡಿ. ನಿಮ್ಮ ಪಾಡಿಗೆ ನೀವು ಮುಂದಕ್ಕೆ ಹೋಗ್ತೀರಿ ಸರ್. ಹಾಗಾಗಿ ಆ ಕಲಾ ಸರಸ್ವತಿ ಒಲಿದಿದ್ದಾಳೆ. ಹಾಗಾಗಿ ನಿಮಗೂ ನಿಮ್ಮ ಕುಟುಂಬ ವರ್ಗದವ್ರಿಗೂ ಎಲ್ಲರೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.